ಸಹ ಶಿಕ್ಷಕಿ ಹಾಗೂ ಅಡುಗೆ ಸಹಾಯಕಿ ನಡುವೆ ಜಗಳ, ವಿದ್ಯಾರ್ಥಿಗಳು ಮೂಕ ಪ್ರೇಕ್ಷಕರು, ಗಲಾಟೆ ವಿಚಾರ ಠಾಣೆ ಮೆಟ್ಟಿಲು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಉರ್ದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಐದು ವಿದ್ಯಾರ್ಥಿಗಳಿದ್ದು, ಒಬ್ಬರು ಮುಖ್ಯ ಶಿಕ್ಷಕರು, ಒಬ್ಬರು ಸಹ ಶಿಕ್ಷಕಿ, ಒಬ್ಬರು ಅಡುಗೆ ಸಹಾಯಕರಿದ್ದಾರೆ. ಸೋಮವಾರ ಶಾಲೆ ಪ್ರಾರಂಭವಾಗುವ ಮುನ್ನ ಬೆಳಗ್ಗೆ ಒಂಬತ್ತು ಮೂವತ್ತರ ಸಮಯದಲ್ಲಿ ಅಡುಗೆ ಸಹಾಯಕಿ ಹಾಗೂ ಉರ್ದು ಸಹ ಶಿಕ್ಷಕಿ ನಡುವೆ ವಿದ್ಯಾರ್ಥಿಗಳು ಮುಂದೆಯೇ ಒಬ್ಬರಿಗೊಬ್ಬರು ಜಗಳವಾಡಿಕೊಂಡಿದ್ದಾರೆ. ಗಲಾಟೆ ಮಾಹಿತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಸಹ ಶಿಕ್ಷಣ ಇಲಾಖೆಯಿಂದ ಯಾವೊಬ್ಬ ಅಧಿಕಾರಿಗಳು ಸ್ಥಳಕ್ಕೆ ಬಾರದೇ ಇರುವುದು ಕ್ಷೇತ್ರ ಶಿಕ್ಷಣ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೈಗನ್ನಡಿಯನ್ನ ಇಡಿದಂತಾಗಿದೆ.
ಸರ್ ಸರ್ಕಾರಿ ಪ್ರಾಥಮಿಕ ಕಿರಿಯ ಪ್ರಾಥಮಿಕ ಶಾಲೆ ಉರ್ದು ಶಾಲೆ ಬಳಿ ಬಂದಿದ್ವಿ ನಾವು.
ಈ ಉರ್ದು ಸಹ ಶಿಕ್ಷಕಿ ಸುಮಾರು ನಾಲ್ಕು ವರ್ಷಗಳಿಂದ ಮಕ್ಕಳಿಗೆ ಪಾಠ ಮಾಡದೆ ಮೊಬೈಲ್ ವಿಡಿಯೋ ಚಿತ್ರೀಕರಣ ಮಾಡುವುದು.
ಇವತ್ತು ಬೆಳಗ್ಗೆ ಒಂಬತ್ತು ಮೂವತ್ತರಲ್ಲಿ ಅಡುಗೆ ಅಡುಗೆ ಸಹಾಯಕಿಗೂ ಹಾಗೂ ಉರ್ದು ಶಿ ಉರ್ದು ಶಿಕ್ಷಕಿಗೆ ಗಲಾಟೆ ಆಗಿರುತ್ತೆ.
ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ.
ಆದರೂ ಸಮೇತ ಮುಖ್ಯ ಶಿಕ್ಷಕಿ ಬಿ ಒಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮಾಹಿತಿ ಕೊಟ್ಟಿರ್ತಾರೆ.
ಈ ಬಗ್ಗೆ ಪೋಷಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಇವಾಗ ಒಂಬತ್ತು ಮೂವತ್ತರಲ್ಲಿ ಜಗಳ ಆಗಿದ್ದು ಇವಾಗ ಎಲ್ಲ ಸುಮಾರು ನಾಲ್ಕು ಮೂರು ಮೂರು ಗಂಟೆ ಆಗ್ತಾ ಬಂದೈತೆ. ಇದುವರೆಗೂ ಸಮೇತ ಯಾವ ಒಬ್ಬ ಅಧಿಕಾರಿಗಳು ಸಮೇತ ಇಲ್ಲಿಗೆ ಬಂದಿಲ್ಲ. ಈಗ ಅವರವ್ರು ಒದಾಡ್ಕೊಂಡು ಸ್ಟೇಷನ್ ಮೆಟ್ಲು ಹತ್ತಿದ್ದಾರೆ. ಇಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರ ಸಮೇತ ಒಬ್ಬ ಉರ್ದು ಶಿಕ್ಷಕಿಗೆ ಗಲಾಟೆ, ಆಮೇಲೆ ಸರಿಯಾಗಿ ಪಾಠ ಮಾಡಲ್ಲ ಅನ್ನೋದು ಗ್ರಾಮಸ್ಥರ ಆರೋಪ. ಸಾಕಷ್ಟು ಸಾರಿ ಮನವಿಗಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಸಮೇತ ಕ್ಷೇತ್ರ ಶಿಕ್ಷಣದಲ್ಲಿ ಸಾಕಷ್ಟು ಮನವಿ ಕೊಟ್ಟರು ಸಮೇತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾವುದೇ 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 ಪ್ರಕರಣ ಏನು ಮಾ ಯಾವುದೇ ಶಿಕ್ಷೆ ಆಯಿತು ಅವ್ರು ಏನು ಮಾಡಿಲ್ಲ. ಆದ್ದರಿಂದ ಇವತ್ತು ಇದು ಬೆಳಗ್ಗೆ ಮ ಶಾಲಾ ಮಕ್ಕಳ ಎದುರಿಗೇನೆ, ಚಿಕ್ಕ ಮಕ್ಕಳ ಎದುರಿಗೇನೆ ಇವತ್ತು ಇಬ್ಬರು ಜಗಳ ಆಗಿ ಆಗಿದೆ. ಆದರೂ ಸಮೇತ ಕ್ಷೇತ್ರ ಶಿಕ್ಷಣಾಧಿಕಾರಿ ಇರ್ಬೋದು, ಇಲಾಖೆಯಿಂದ, ಶಿಕ್ಷಣ ಇಲಾಖೆಯಿಂದ ಯಾರೊಬ್ಬರು ಅಧಿಕಾರಿಗಳು ಸಮೇತ ಇಲ್ಲಿ ಬಂದು ಭೇಟಿ ನೀಡಿ ಅದ್ರ ಬಗ್ಗೆ ಏನಾಯಿತು ಅಂತ ಮಾಹಿತಿ ತೊಗೊಳಕ್ಕೆ ಇದುವರೆಗೂ ಯಾರೂ ಬಂದಿಲ್ಲ ಬಂದಿಲ್ಲ. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾ ಉಪನಿರ್ದೇಶಕರಾಗಿರ್ಬೋದು ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಇವತ್ತು ಕೇಳ್ತಾ ಇದ್ದೀವಿ.
ಏನಿಲ್ಲ ಸರ್, ನಾವು ಗಲಾಟೆ ಎಲ್ಲ ಇರಲಿಲ್ಲ. ನಾನು ಚಳ್ಳಕೆರೆ ಹೋಗಿದ್ದೆ.
ಹಾಂ,
ಬರತನಕ ಗಲಾಟೆ ಪೊಲೀಸ್ ವ್ಯಾನ್ ಇಲ್ಲಿತ್ತು, ಅವಾಗ ನಾನು ಬಂದೆ. ಇದು ಒಳಗೆ ಏನು ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಈ ಅಮ್ಮ ಬರೇ ಕಂಪ್ಲೇಂಟು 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 ಬರೀ ಅವೇ.
ಯಾರು ಏಮಂದ್ರೆ ಯಾರು?
ಮೇಡಮ್ನವರು, ಹಿಂದಿ ಉರ್ದು ಮೇಡಮ್.
ಉರ್ದು ಮೇಡಮ್ಮ.
ಹಾಂ, ಅದು ಬರೇ ಮೊಬೈಲ್ ತಗೊಂಡು ಓಡಾಡೋದು, ಮೊಬೈಲ್ ಯಾರನ್ನ ಮಾತಾಡಿದ್ದು ರೆಕಾರ್ಡ್ ಮಾಡ್ಕೊಂಬೋದು, ಬರೀ ಅದೇ ಡ್ಯೂಟಿ ಮಾಡಿದ.
ಹ್ಞೂ ಹ್ಞೂ ಹಾಂ
ಇಲ್ಲಿ ನೂರ ಒಂದು ಸಲ ಪಂಚಾಯತಿ ಮಾಡಿದ್ವಿ.
ಹಾಂ
ಸುಮ್ಮನೆ ಹೋಗಮ್ಮ ನೀನು, ಅಲ್ಲ ನೀನು ಓದೋದು ಬೇಡ, ಸುಮ್ಮನೆ ಕುತ್ಕೊಂಡು ಹೋಗಮ್ಮ ಅಂತ ಭಯ ಅಂತ ಹೇಳೋದು.
ಹ್ಞೂ
ನಾವೇನು ಮಾಡೋಕ್ಕಾಗ್ತದೆ?
ಪಾಠ ಮಾಡ್ತಿರಲ್ಲ?
ಭಾಳ ಯಾವ್ದಕ್ಕೆ ನಾಲ್ಕು ಹುಡುಗರು ಯಾವ್ದಕ್ಕೆ ಪಾಠ ಮಾಡ್ತೀವಿ?
ಹಾಂ ಹಾಂ ಹಾಂ.
ಏನು ಜ ಅವ್ರ ಟೀಚರ್ ಬಗ್ಗೆನಾ?
ಹಾಂ, ಹೇಳು, ಮಾತಾಡ್ರಿ.
ಹೊಡೆಯೋದು, ಕಿತ್ತಾಡೋದು, ಸುಮ್ಮನೆ ಬರೇ ಕಿತ್ತಾಡ್ತಾರೆ, ಬರೇ ವೀಡಿಯೋ ಮಾಡ್ತಾ ಇರ್ತಾರೆ ಸ್ವಲ್ಪ ಸ್ವಲ್ಪಕ್ಕೂ.
ಹ್ಞೂ ಹಾಂ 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 ಪಾಠ ಮಾಡಲ್ಲ ಬಂದರೆ ಪಾಠ ಮಾಡೋದು, ಬರೀ ವಿಡಿಯೋ ಮಾಡ್ಕೊಂಡಿರೋದು, ಬೇರೆ ಕಿತ್ತಾಡೋದಷ್ಟೇ.
ಬರೇ ವೀಡಿಯೋ ಮಾಡೋದು, ಮಕ್ಕಳಿಗೇನು ಓದಿಸಲ್ಲ ಅವರು, ಬರೇ ವೀಡಿಯೋ ಮಾಡೋದು, ಬರೇ ಅದೇ ಅವ್ರ ಕೆಲಸ.
ಹಾಂ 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 ಯಾವಾಗ ಮೊಬೈಲ್ ಇಟ್ಕೊಂಡಿರ್ತಾರೆ.
ಹಾಂ, ಯಾವಾಗೂ ಮೊಬೈಲ್ ಹಿಡ್ಕೊಂಡಿರೋದು.
ಈಗ ಸರ್ಕಾರ ಬೇರೆ ಮ ಶಾಲೆಯಲ್ಲಿ ಮೊಬೈಲ್ ಬಳಸಂಗಿಲ್ಲ ಅಂತ ಹೇಳಿ ಆದೇಶ ಮಾಡಿದ್ದಾರೆ.
ಹ್ಞೂ ಬರೇ ಏನನ್ನ ಒಂದು ಸ್ವಲ್ಪ ಕಸ ಗುಡಿಸ್ಲಿ, ಒಂದು ಸ್ವಲ್ಪ ಓಡಾಡಿ, ಬರೀ ವೀಡಿಯೋ ಇಟ್ಕೊಂಡು ಕುತ್ಕೊಂಡಿರ್ತಾಳೆ ಅಷ್ಟೇ.
ಹ್ಞೂ ಹಾಂ ಹಾಂ ಹಾಂ
ಬರೀ ಹಿಂಗೆ ಕಿತ್ತಾಡೋದು, ಹೆಂಗಂದ್ರೆ ಹಂಗೆ ಬೈಯೋದು, ಹಂಗೆ ಮಾಡ್ತಾಳೆ ಸಾದಿಕ.
ಹಾಂ ಹ್ಞೂ ಹ್ಞೂ ಹೆಸರು? ಸಾಧಿಕಾ.
ಹ್ಞೂ.
ಹೆಸರು ಹೇಳು.
ಶಾಕಿರ ಬಾನು.
ಹ್ಞೂ
ಅದೇ ನಮ್ಮ ಮಗಳಿಗೆ ಸ್ಕೂಲಿಗೆ ಕಳಿಸ್ತಿದ್ವಿ ಸರ್.
ಹಾಂ ಹಾಂ
ಇವಾಗ ನಾಲ್ಕು ವರ್ಷದಿಂದ ಆಯಮ್ಮ ಬಂದಿದ್ದ ತಟ್ಟಿ ನಾವು ಹೇಳ್ತಿದ್ವಿ ಸರ್, ಅವ್ರು ಉರ್ದು ಸ್ಕೂಲ್ ಇದು ಕಲ್ಸಂಗಿಲ್ಲ ಏನನ್ನು.
ಹ್ಞೂ ಹಾಂ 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 ಹಾಂ
ಆ ಹುಡುಗಿ ತಂದೆ ಇಲ್ದಿದ್ದ ಮಗಳು, ನಾವು ಸಾಕಿ ಕಳಿಸ್ತಿದೀವಿ. ಇಲ್ಲೇ ಪಕ್ಕದಾಗ ಎದುರಿಗೆ ನಮ್ಮ ಗಂಡು ಮಕ್ಕಳೆಲ್ಲ ಓದಿದ್ದಾರೆ.
ಹ್ಞೂ
ಈ ಸ್ಕೂಲಾಗೇನೆ ಕಳಿಸ್ಬೇಕನ್ನೋದೇನಿಲ್ಲ ಸರ್ ನಮಗೆ.
ನಿಮಿಷ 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 ನಿಮಿಷ.
ಉರ್ದು ಓದ್ತಾರೆ, ಉರ್ದು ಓದ್ತಾರ ಓದಿಸ್ತಾರಲ್ಲ ಅಂತ ಹೇಳಿ ಈ ಶಾಲೆಗೆ ಕಳಿಸಿದ್ವಿ ನಾವು.
ಹ್ಞೂ ಹೌದು.
ಆದರೂ ನಾಲ್ಕು ವರ್ಷದಿಂದ ಬಂದು ನಾವು ಕಂಪ್ಲೇಂಟ್ ಮಾಡ್ತಾನೆ ಇದೀವಿ ಅವರಿಗೆ. ಬಿ ಒ ಸರ್ಗೆಲ್ಲ ಹೇಳಿದೀವಿ ಸರ್, ಸರಿ ಮೇಡಮ್ ಓದಿಸ್ತಾ ಇಲ್ಲ ಸರ್, ನಮಗೇನು ಇದು ಇದೇ ಮಾಡ್ತಾ ಇಲ್ಲ. ಬಂದವ್ರಿಗೆಲ್ಲ ಬರೀ ಹಿಂಗೆ ವೀಡಿಯೋ ತಗೊಂಡೋಗ್ತಾರೆ ಸರ್ ಅವ್ರು. ಬಂದವ್ರಿಗೆಲ್ಲ ಹಂಗೆ ಅಷ್ಟೇ ಮಾಡ್ತಾರೆ ಆ ಕೆಲಸ, ಏನು ಇದೇ ಮಾಡೋದಿಲ್ಲ. ಜಗಳಕ್ಕೆ ಬಂದಿದ್ದೀರೇನಂತಾರೆ ಮೇಡಮ್ ಮೇರೆ ಯಾರನ್ನ ಜಗಳಕ್ಕೆ ಹೋಗ್ತಾರೇನ್ರಿ ಸರ್?
ಅಲ್ಲಮ್ಮ, ಈಗ ಶಾಲೆಯಲ್ಲಿ ಕಮ್ಮ ಶಿಕ್ಷಕರು ಆಗಿರ್ಬೋದು ಯಾರಾದರೂ ಮೊಬೈಲ್ ಬಳಸಂಗಿಲ್ಲ ಅಂತೇಳಿ ಒಂದು ಆದೇಶ ಐತೆ ಸರ್ಕಾರ.
ಹೇಳಿ ಹಂಗಲ್ಲ ಸರ್, ನಾವು ಎಷ್ಟೋ ಸರಿ ನಮ್ಮ ಮಗಳಿಗೆ ಬಿಡಕ್ಕೆ ಬಂದಿದ್ದೀವಾ, ಬರ್ತಾ ಬರ್ತಾನೆ ಚಪ್ಪಲಿ ಸಮೇತ ಬಿಡಲ್ಲ, ಸೀದಾ ಅಲ್ಲ ಅಲ್ಲಿ ಒಳಗಡೆ ಹೋಗಿ ಬರೀ ವಿಡಿಯೋ ತಗೊಂತಾರೆ.
ಹಾಂ ಹ್ಞೂ ಹಾಂ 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 ಯಾಕೆ ವಿಡಿಯೋ ವಿಡಿಯೋ ಯಾಕೆ ತೆಗಿತಾರೆ?
ಆ ಮೇಡಮ್ ಹಿಂದೆನೆ ಬರ್ತಾರೆ ಸ್ಕೂಟಿಯಲ್ಲಿ, ಅವ್ರು ತೆಗಿತಾರೆ ಫಸ್ಟ್ ವಿಡಿಯೋನೇ ತೆಗಿಯೋದು.
ಹಾಂ
ಆ ಬೋರ್ಡಿಗೆ ವಿಡಿಯೋ ತೆಗಿತಾರೆ ಈ ಬಾಗಿಲಿಗೆ.
ಹಾಂ ಹಾಂ ಹಾಂ
ಅವ್ರು ಬಂದು ಫಸ್ಟ್ ಮೇಡಮ್ ಹಿಂದೆ ಸ್ಕೂಟಲ್ಲಿ ಬರ್ತಿದ್ರೆ ಅವ್ರು ಮುಂದೆ ನಡ್ಕೊಂಡು ಬರ್ತಿರ್ತಾರ, ಕರೆಕ್ಟ್ ಟೈಮ್ಗೆ ಬರ್ತಾರೆ ಅವರು.
ಹಾಂ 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 ಹಾಂ
ಹತ್ತು ಗಂಟೆಗೆ ಬಂದ್ರು ಒಂಬತ್ತುವರೆಗೆ ಬಂದಿದ್ದೀನಿ ಅಂತಂದು ಹೇಳಿ ಸೈನ್ ಮಾಡಿ ಹೋಗ್ತಾರೆ ಸರ್ ಅವ್ರು.
ಹಾಂ ಹಾಂ ಹಾಂ
ನಾವ್ ಎಷ್ಟೋ ಸರಿ ಬಂದೋಗಿದ್ವಿ, ಅವ್ರ ಮೇಲೆ ನಮ್ಗೇನು ಕಿಚ್ಚಿಲ್ಲ ಸರ್.
ಆಮೇಲೆ ಎಷ್ಟು ನಾಲ್ಕು ವರ್ಷ ಈಗ ಈಗ ನಾಲ್ಕು ವರ್ಷ ಅಲ್ಲ, ಇದು ನಾಲ್ಕು ವರ್ಷದ ಬಂದಾಳ ಅಮ್ಮ, ಏನು ಪಾಠ ಮಾಡಲ್ಲ.
ಯಾಕಂದ್ರೆ ನಮಗೆ ಅವರು ಮುಸ್ಲಿಮ್ಸು ಬೇಕಾದವರು. ಹ್ಞೂ, ನಾಲ್ಕು ವರ್ಷದಿಂದ ಇದ್ದಾರೆ ಸರ್ ಅವರು. ಪಾಠ ಮಾಡೋದೇ ಇಲ್ಲ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಈ ಕಾಜು ಬಾದಾಮ್ ಪಿಸ್ತಾ ತಿಂದು ಸಿಪ್ಪೆ ಹಾಕಿ ಹುಡುಗರಿಗೆ ಬಿಸಾಕಂತ ಹೇಳ್ತಾರೆ, ಕಸ ಗುಡ್ಸಕ್ ಇಡ್ತಾರೆ.
ಹಾಂ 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 ಬಾದಾಮಿ ಪಿಸ್ತಾ ತಿಂದ.
ಹ್ಞೂ, ಆ ಹುಡುಗರು ಅಂದ್ರೆ ಆಯಮ್ಮ ತಿಂದಾಕಿರೋ ವಸ್ತುನ ಬಿಸಾಕಕ್ ಬರ್ಬೇಕೇನ್ರಿ ಸರ್ ಸ್ಕೂಲಿಗೆ?
ಹಾಂ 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 ಹಾಂ
ಓದ್ಸಕ್ ಬರಲ್ಲ. ಅದೇ ಕೇಳಿದ್ದಕ್ಕೇನೆ ಜಗಳ ಮಾಡ್ತೀರೇನಂತ ಅಂತಾರೆ ಅವ್ರು ನಮಗೆ.
ಹ್ಞೂ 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 ಮತ್ತು ಬಿ ಏನಂತಾರೆ ನಿಮ್ಗೆ ನೀವು ಮನವಿ ಕೊಟ್ಟಿದ್ದು ಏನಂತ?
ಜಗಳ ಮಾಡಕ್ ಬರಲ್ಲ ಸರ್ ನಾವು. ಬಿ ಒ ಏನಂದ್ರೆ ಇದೊಂದ್ ಸರಿ ನೋಡ್ರಿ, ಇದೊಂದ್ ಸರಿ ಎಷ್ಟು ಸರಿ ಆ ಬಿ ಒ ಸರ್ ಇಲ್ಲಿಗೆ ಬಂದಿದ್ರು ಸರ್.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಮತ್ತೀಗ ಬೆಳಗ್ಗೆ ಗಲಾಟೆ ಆಯ್ತಲ್ಲ, ಮಕ್ಕಳಿಗೆ ಗಲಾಟೆ ಆಯ್ತಲ್ಲ, ಮತ್ತು ಅಧಿಕಾರಿ ಯಾರು ಬಂದಿಲ್ಲ ಇದುವರೆಗೆ, ಯಾರು ಬಂದಿಲ್ಲ?
ನಾವು ಬಂದು ಕೇಳಿದ್ವಿ ಅವ್ರಿಗೆ, ಕಂಪ್ಲೇಂಟ್ ಮಾಡಿದ್ವಿ ಸರ್, ಈ ಮೇಡಮ್ ಸರಿ ಇಲ್ಲ ಸರ್. ಹ್ಞೂ ಸರ್, ಬಂದು ಈ ಊರವ್ರ ಮೆಂಬರ್ ಬಂದಿದ್ರು ಸರ್, ಯಾರು ಬಂದಿಲ್ಲ ಸರ್.
ಮೆಂಬರಲ್ಲ, ಅಧಿಕಾರಿ ಯಾರು ಬಂದಿಲ್ಲ.
ಬಿ ಒ ಸರ್ಗೆ ಹೇಳಿದ್ವಿ ಸರ್, ಆ ಮೇಡಮ್ ಅವ್ರಿಗೆ ರಿಪೋರ್ಟ್ ತಗೊಂಡು ಬರ್ರಿ ಅಂತ ಹೇಳ್ತಾರೆ.
ಹಾಂ, ಇದಕ್ಕೇನು ಹೇಳ್ತೀರಿ ನೀವು? ಹ್ಞೂ ಹಾಂ ಹಾಂ
ಮೇಡಮ್ ಅವ್ರಿಗೆ ರಿಪೋರ್ಟ್ ತಗೊಂಡು ಹೋಗೋದಲ್ಲ ಸರ್, ಅವರೇ ಬರಬೇಕು, ಏನನ್ನೋದು ಇದು ಮಾಡ್ಬೇಕು ಸರ್ ನಮ್ಗೆ.
ಹ್ಞೂ ಹಾಂ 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 ಹಾಂ
ಇಲ್ಲಾಂದ್ರೆ ಮೇಡಮ್ಗೆ ಯಾವ ಊರಿಗನ ಎತ್ತಾಕ್ಬೇಕು,
ಈಗ ಇರೋದು ಒಬ್ಬ ಟೀಚರ್ ಈಗ, ಮತ್ತೆ ಇವರು ರಿಪೋರ್ಟ್ ತಗೊಳಕ್ಕೆ ಬಾಲ್ ಹಾಕೊಂಡೇ ಹೋಗ್ಬೇಕಾಗುತ್ತೆ.
ಮತ್ತೆ ಎದುರುಗಡೆ ಸ್ಕೂಲ್ ಐತಲ್ಲ ಅಲ್ಲಿ ಕಳಿಸ್ಬೇಕು ಸರ್. ಮತ್ತೆ ಇರೋ ಮೂವರ್ ಮಕ್ಕಳಿಗೆ ಏನ್ ಚೆನ್ನಾಗಿ ಓದಿಸ್ಬೇಕು ಸರ್ ಅವರು, ಹೇಳ್ರಿ ಸರ್ ನೀವೇ.
ಹಾಂ ಹಾಂ ಹ್ಞೂ ಹಾಂ ಹೌದು ಹೌದು ಹಾಂ ಹಾಂ ಹ್ಞೂ ಸರಿ.
ಸ್ವಲ್ಪನೂ ಇದಿಲ್ದಂಗೆ ಓದಿಸ್ಬೋದು.
ಹಾಂ, ಲಾ ಲಾಸ್ಟ್ಗೆ ಏನು ಹೇಳ್ತೀರಮ್ಮ ಈಗ?
ಲಾಸ್ಟಿಗೆ ಅದೇ ಹೋದ್ರು ಸರ್ ಅವರು, ಹೋದ್ರು ಅವರು.
ಹಾಂ ಹಾಂ ಹ್ಞೂ ಒಟ್ಟಿಗೆ ಇಲ್ಲಿ ಶಾಲೆ ಬೇಕಾ ಬೇಡ ನಿಮಗೆ ಇನ್ನು?
ನಮಗೆ ಬೇಕಿಲ್ಲ ಸರ್, ನಮಗೆ ಅಯಮ್ ಬೇಕಿಲ್ಲ.
ಹ್ಞೂ ಹ್ಞೂ
ಅಯಮ್ಮೆ ಬರ್ತಾಳಂದ್ರೆ ನಮ್ಮ ಮಗಳದ್ದು ಇವತ್ತೇ ತಗೊಂಡೋಗ್ತೀನಿ ಸರ್ ಟಿ ಸಿ. ನಾನು ಕವಿತಾ ಮೇಡಮ್ ಕೊಡಲ್ಲ ಅಂತಿದ್ದಾರೆ ಟಿ ಸಿನ.
ಹಾಂ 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 ಹಾಂ
ನಾನು ಆದ್ರೂ ಅವ್ರ ಹತ್ರ ಗಲಾಟೆ ಮಾಡಿದ್ರೆ ನಾನು ಟಿ ಸಿ ತಗೊಂಡೋಗಿ ಅಲ್ಲಿ ಸೇರಿಸ್ತೀನಿ.
ಸರಿ ಅಮ್ಮ, ಹ್ಞೂ, ಸಾಕು ಸಾಕು, ಓಕೆ.
ಆಯಮ್ಮೆ ಬರ್ತಾಳಂದ್ರೆ.
ಇದ್ರು ಅವ್ರು ಬಂದರೆ ಯಾಕಮ್ಮ ಕಸ ಹೊಡಿತಿದ್ದೀನಿ, ಕಾಲಿಂದ ಯಾಕೆ ಬರ್ತಿದ್ದ ಚಪ್ಪಲಿ ಹಾಕೊಂಡಿದ್ದಕ್ಕೆ ನೀನೇನು ಹೇಳೋಕ್ಕೆ ಹೋಗೇ ಬಾರೇ ಅಂತ ಹೊಡ್ದು ಈ ಜಿಗುಟ್ಟಿ ಎಲ್ಲ ಕೈ ಎಲ್ಲ ಹಿಂಗೆ ರಿವರ್ಸ್ ಮಾಡಿದ್ದು ಹೊಡ್ದು ನಮಗೆ ಹೋಗೆ ನೀನು ಹೋಗೆ ನೀನು ಎಷ್ಟೈತೆ ಅಷ್ಟು ಕೆಲಸ ಮಾಡಿ ಹೋಗೆ ಅಂತ ಹೊಡಿತೈತೆ ಸರ್.
ಏನು ಯಾರು?
ಮಾಯ ಜಬೀನ.
ಮಾಯಾ ಜಬೀನ್. ಏನಾಗ ಏನಾಗಬೇಕು ಅವ್ರು?
ಹಾಂ, ಟೀಚರ್ ಅವರು, ಉರ್ದು ಟೀಚರ್.
ಮಾಯಾ ಜಬೀನ್ ಏನವರು? ಟೀಚರು. ಎಷ್ಟು ವರ್ಷ ಎಷ್ಟು ವರ್ಷಕ್ಕೆ ಇದ್ದಾರೆ ಅಲ್ಲಿ?
ಅವ್ರು ನಾಲ್ಕು ವರ್ಷದಿಂದ ಇದ್ದಾರೆ ಸರ್.
ನಾಲ್ಕು ವರ್ಷದಿಂದ ಪಾಠ ಮಾಡ್ತಾರ ಸ್ಕೂಲಾಗ?
ಹಾಂ ಹ್ಞೂ ಹ್ಞೂ ಪಾಠ ಮಾಡ್ತಾರೆ, ಸರಿನೂ ಮಾಡಲ್ಲ ಪಾಠ ಅವರು.
ಪಾಠ ಮಾಡ್ತಾರೆ ಸ್ಕೂಲಾಗ? ಹ್ಞೂ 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 ಹೀಗೆ
ಸುಮ್ಮನೆ ಕುತ್ಕೊಂಡು ಹೋಗ್ತೈತಿ, ಯಾವ್ದು ಪಾಠನೇ ಮಾಡಲ್ಲ. ಕವಿತಾ ಮೇಡಮ್ ಒಂದೇ ಹುಡುಗರಿಗೆ ನೋಡ್ಕೊಳೋದು.
ಈಗ ಕಂಬ ಈಗ ಗಲಾಟೆ ಮಾಡಿದ್ರೆ, ಈಗ ಗಲಾಟೆ ಆಗಿದೆ ಒಬ್ರಿಗೊಬ್ರಿಗೆ.
ಹ್ಞೂ ಹ್ಞೂ ನಮಗೆ ಇದು ಜಬೀನಾ ಮೇಡಮ್ ಅವರಿಗೆ.
ಈಗ ಕಂಪ್ಲೇಂಟ್ ಆಯ್ತು ಈಗ.
ಹ್ಞೂ, ನಮಗೆ ಅವ್ರದ್ದು ಆಗಿದ್ದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಹಾಂ, ನಸೀಮಾ ಫರೀನ್.
ನಿಮ್ಮ ಹೆಸರು? ನಸೀಮಾ. ಹಾಂ, I miss madam is Jabeena.
ಹ್ಞೂ, ಜಬೀನಾ, ಮಾಯ ಜಬೀನಾ.